ಯಾವ ಹುದ್ದೆ ಕೊಟ್ಟರು ಸೈ ಅಂತ ನಿರೂಪಿಸಿದ್ದಾರೆ ಆಪದ್ಬಾಂಧವ ಪಿಯೂಶ್ ಗೋಯಲ್. ನರೇಂದ್ರ ಮೋದಿ ಅವರ ಪಾಲಿಗೆ ಅಂದು ಇಂದು ಕೂಡ ಪಿಯೂಶ್ ಗೋಯಲ್ ಆಪದ್ ಬಾಂಧವ. ಹಾಲಿ ನರೇಂದ್ರ ಮೋದಿ ಸರ್ಕಾರದ ಮಧ್ಯಂತರ ಬಜೆಟ್ ಎರಡ್ ಸಾವಿರದ ಹತ್ತೊಂಬತ್ತನ್ನ ಹೆಚ್ಚುವರಿ ಹಣಕಾಸು ಸಚಿವರಾಗಿರುವ ಪಿಯೂಶ್ ಗೋಯಲ್ ಸಮರ್ಥವಾಗಿ ಸಂಸತ್ನಲ್ಲಿ ಮಂಡಿಸಿದ್ದಾರೆ. ಆ ಮೂಲಕ ಮೋದಿ ಸರ್ಕಾರದ ಆಪದ್ ಬಾಂಧವ ಅಂತ ಅನಿಸ್ಕೊಂಡಿದ್ದಾರೆ. ಪಿಯೂಷ್ ಕೊಟ್ಟ ಖಾತೆಯನ್ನ ಸಮರ್ಥವಾಗಿ ನಿಭಾಯಿಸ್ತಾ ಇರೋದು ಇದೇನ್ ಹೊಸದಲ್ಲ. ಕಳೆದ ಸುಮಾರು ಐದು ವರ್ಷಗಳಲ್ಲಿ ಆಯಕಟ್ಟಿನ ಹಲವು ಖಾತೆಗಳನ್ನ ಪಿಯೂಷ್ ನಿಭಾಯಿಸಿ ವಹಿಸಿದ ಎಲ್ಲಾ ಖಾತೆಗಳಲ್ಲಿ ತಮ್ಮ ಛಾಪನ್ನ ಮೂಡಿಸಿದವರು. ಈ ಹಿಂದೆ ಅಟಲ್ ಬಿಹಾರಿ ವಾಜಪೇಯಿ ಸರ್ಕಾರದಲ್ಲಿ ಸಚಿವರಾಗಿದ್ದ ವೇದಪ್ರಕಾಶ್ ಗೋಯಲ್ ಅವರ ಮಗ ಪಿಯೂಶ್ ಗೋಯಲ್ ಮಹಾರಾಷ್ಟ್ರದಿಂದ ರಾಜ್ಯಸಭೆಗೆ ಆಯ್ಕೆಯಾದ್ರು. ಇವರ ತಾಯಿ ಚಂದ್ರಕಾಂತ ಗೋಯಲ್ ಕೂಡ ಮೂರು ಬಾರಿ ಮಹಾರಾಷ್ಟ್ರ ಅಸೆಂಬ್ಲಿಯ ಸದಸ್ಯರಾಗಿದ್ದವರು. ಚಾರ್ಟರ್ಡ್ ಅಕೌಂಟೆಂಟ್ ಪದವಿಯಲ್ಲಿ ದೇಶದಲ್ಲಿ ಎರಡನೇ ಸ್ಥಾನ ಮತ್ತೆ ಮುಂಬೈ ವಿವಿಯ ಕಾನೂನು ವಿಭಾಗದಲ್ಲೂ ಎರಡನೇ ರ್ಯಾಂಕ್ ಪಡೆದ ಹಿರಿಮೆ ಪಿಯೂಶ್ ಗೋಯಲ್ ಅವರದ್ದು. ದೇಶದ ಅತಿ ದೊಡ್ಡ ಬ್ಯಾಂಕ್ ಸ್ಟೇಟ್ ಬ್ಯಾಂಕ್ನಲ್ಲೂ ಕೂಡ ಬೋರ್ಡ್ ಸದಸ್ಯರಾಗಿ ಪಿಯೂಷ್ ಕೆಲಸ ನಿರ್ವಹಿಸಿದ್ರು. ತಮ್ಮ ಇಪ್ಪತ್ತೆಂಟು ವರ್ಷದ ಸುದೀರ್ಘ ರಾಜಕೀಯ ಜೀವನದಲ್ಲಿ ಬರೀ ಸಚಿವರಾಗಿಯೇ ಅಲ್ಲದೆ ಬಿಜೆಪಿಯ ಹಲವು ಹುದ್ದೆಗಳನ್ನ ಸಮರ್ಥವಾಗಿ ನಿಭಾಯಿಸಿದ ಪಿಯೂಷ್ ಅವರನ್ನ ನದಿ ಜೋಡಣೆಯ ವಿಚಾರದ ಟಾಸ್ಕ್ ಫೋರ್ಸ್ ತಂಡದಲ್ಲೂ ಕೂಡ ನೇಮಕ ಮಾಡಲಾಗಿತ್ತು. ಕರ್ನಾಟಕ ಕೂಡ ಸೇರಿದಂತೆ ಹಲವು ರಾಜ್ಯಗಳ ಅಸೆಂಬ್ಲಿ ಚುನಾವಣೆಯಲ್ಲಿ ಪಕ್ಷದ ಉಸ್ತುವಾರಿಯಾಗಿ ಕೂಡ ಇವರು ಕೆಲಸ ಮಾಡಿದ್ರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿ ಸರ್ಕಾರ ಅಧಿಕಾರಕ್ಕೆ ಬಂದಾಗ ಮೊದಲಿಗೆ ವಿದ್ಯುತ್ ಖಾತೆಯ ಸಚಿವರಾಗಿದ್ದ ಪಿಯೂಶ್ ಗೋಯಲ್ ಇಲಾಖೆಯಲ್ಲಿ ಹಲವು ಬದಲಾವಣೆಗಳನ್ನ ತಂದು ಹಳ್ಳಿ ಹಳ್ಳಿಗೂ ವಿದ್ಯುತ್ ಸಂಪರ್ಕ ಕಲ್ಪಿಸುವ ನಿಟ್ಟಿನಲ್ಲಿ ಮಹತ್ತರ ಕ್ರಮಗಳನ್ನ ತೆಗೆದುಕೊಂಡಿದ್ರು. ಕಗ್ಗತ್ತಲಿನಲ್ಲಿ ಇದ್ದ ಸುಮಾರು ಹದಿನೆಂಟು ಸಾವಿರಕ್ಕೂ ಹೆಚ್ಚಿನ ಹಳ್ಳಿಗಳಿಗೆ ಇವರ ಅವಧಿಯಲ್ಲಿ ವಿದ್ಯುತ್ ಸಂಪರ್ಕ ಕಲ್ಪಿಸಲಾಗಿತ್ತು. ಫಾಸ್ಟ್ ಟ್ರ್ಯಾಕಿಂಗ್ ಸಿಸ್ಟಮ್ ಮೂಲಕ ವಿದ್ಯುತ್ ಸಂಪರ್ಕ ಕಲ್ಪಿಸುವ ಯೋಜನೆ ಬಹುತೇಕ ಯಶಸ್ವಿಯಾಗಿತ್ತು. ಪ್ರಮುಖವಾಗಿ ದೇಶದ ವಿದ್ಯುತ್ ಸ್ಥಾವರಗಳಿಗೆ ಶಾಶ್ವತವಾಗಿ ಕಲ್ಲಿದ್ದಲು ಕೊರತೆ ಬರದಂತೆ ಸೂಕ್ತ ಕ್ರಮವನ್ನ ಕೂಡ ಪಿಯೂಷ್ ತೆಗೆದುಕೊಂಡಿದ್ರು. ಉದಯ್ ಮತ್ತೆ ಕಡಿಮೆ ಬೆಲೆಯ ಉತ್ತಮ ಬಾಳಿಕೆ ಬರುವ ಉಜಾಲಾ ಸ್ಕೀಮ್ ಅನ್ನ ಆಯಾ ರಾಜ್ಯಗಳ ಸಹಯೋಗದೊಂದಿಗೆ ಪಿಯೂಷ್ ಅವರು ಜಾರಿಗೆ ತಂದ್ರು. ಬಿಜೆಪಿ ಹೇಳುವಂತೆ ಮೋದಿ ಸರ್ಕಾರದ ದೊಡ್ಡ ಸಾಧನೆ ಇಂಧನ ಇಲಾಖೆಯದ್ದು. ಇದೆಲ್ಲ ಸಾಧ್ಯವಾದದ್ದು ನನ್ನ ಸಹೋದ್ಯೋಗಿ ಪಿಯೂಷ್ ಅವರಿಂದ ಅಂತ ಮೋದಿ ಹಲವಾರು ಬಾರಿ ಹೇಳ್ಕೊಂಡಿದ್ರು. ಕಲ್ಲಿದ್ದಲು ಬ್ಲಾಕ್ ಮಾರಾಟವನ್ನ ಪಾರದರ್ಶಕವಾಗಿ ಈ ಆಕ್ಷನ್ ಮೂಲಕ ಜಾರಿಗೆ ತರುವ ಕೆಲಸವನ್ನ ಕೂಡ ಪಿಯೂಷ್ ಮಾಡಿದ್ರು. ಜುಲೈ ಎರಡ್ ಸಾವಿರದ ಹದಿನಾರರಲ್ಲಿ ಮೋದಿ ಸರ್ಕಾರದ ಕ್ಯಾಬಿನೆಟ್ ವಿಸ್ತರಣೆಯಾದಾಗ ಪಿಯೂಷ್ ಗೋಯಲ್ ಅವರನ್ನ ಗಣಿ ಖಾತೆಯ ಸಚಿವರನ್ನಾಗಿ ನೇಮಕ ಮಾಡಲಾಯಿತು. ನರೇಂದ್ರ ತೋಮರ್ ಈ ಖಾತೆಯನ್ನ ನಿರ್ವಹಿಸ್ತಾ ಇದ್ರು. ಇದಾದ ನಂತರ ಪಿಯೂಷ್ ಕೇಂದ್ರ ರೈಲ್ವೆ ಸಚಿವರಾಗಿ ಸೆಪ್ಟೆಂಬರ್ ಎರಡ್ ಸಾವಿರದ ಹದಿನೇಳರಂದು ಅಧಿಕಾರ ಸ್ವೀಕರಿಸಿದ್ರು. ರೈಲ್ವೆ ಇಲಾಖೆಯಲ್ಲೂ ಕೂಡ ಮಹತ್ವದ ಬದಲಾವಣೆ ತಂದ ಖ್ಯಾತಿಯು ಪಿಯೂಷ್ ಅವರದ್ದು. ಈಗ ವಿತ್ತ ಸಚಿವರಾಗಿದ್ದ Arun Jaitley ಅವರ ಅನಾರೋಗ್ಯದಿಂದಾಗಿ ಹೆಚ್ಚುವರಿ ಹಣಕಾಸು ಖಾತೆಯನ್ನು ಕೂಡ ಪಿಯೂಷ್ ಗೋಯಲ್ ನಿರ್ವಹಿಸುತ್ತಿದ್ದಾರೆ. ಪ್ರಸಕ್ತ ಸಾಲಿನ ಕೊನೆಯ ಹಣಕಾಸು ಮತ್ತೆ ರೈಲ್ವೆ ಬಜೆಟ್ ಅನ್ನ ಪಿಯೂಷ್ ಲೋಕಸಭೆಯಲ್ಲಿ ಮಂಡಿಸಿದ್ದಾರೆ. ಲೋಕಸಭೆಯಲ್ಲಿನ ಹಲವು ಅಡಚಣೆ ನಡುವೆ ಕೂಡ ದೇಶದ ಗಮನವೆಲ್ಲ ಕೇಂದ್ರೀಕೃತವಾಗುವ ಬಜೆಟ್ ಅನ್ನು ಕೂಡ ಮಂಡಿಸಿ ಮೋದಿ ಸರ್ಕಾರಕ್ಕೆ ಪಿಯೂಷ್ ಗೋಯಲ್ ಆಪದ್ ಬಾಂಧವರು ಅಂತ ಅನ್ನಿಸ್ಕೊಂಡಿದ್ದಾರೆ.